Honnavara ತಾಲೂಕಿನಲ್ಲಿ ಮಳೆಗಾಲದ ಅವಧಿಯಲ್ಲಿ ಪ್ರಕೃತಿಯ ಹತ್ತಾರು ಫಾಲ್ಸ್ಗಳು ಪ್ರವಾಸಿಗರನ್ನು ತನ್ನತ್ತ ಕೈಬೀಸಿ ಕರೆಯುತ್ತಿದೆ. ಇದರಲ್ಲಿ ಇತ್ತೀಚಿನ ದಿನದಲ್ಲಿ ಜನಮನ್ನಣೆ ಪಡೆದ ಕಣ್ಮನ ಸೆಳೆಯುವ ಅಮೃತಧಾರೆಯಂತೆ ಹರಿಯುವ ಜಲಪಾತವಾದ ಬಂಗಾರ ಕುಸುಮ ಜಲಪಾತ ಪ್ರವಾಸಿಗರನ್ನು ತನ್ನತ್ತ ಆಕರ್ಷಿಸುತ್ತಿದೆ.
Honnavara ತಾಲೂಕಿನಲ್ಲಿ ಮಳೆಗಾಲದ ಅವಧಿಯಲ್ಲಿ ಪ್ರಕೃತಿಯ ಹತ್ತಾರು ಫಾಲ್ಸ್ಗಳು ಪ್ರವಾಸಿಗರನ್ನು ತನ್ನತ್ತ ಕೈಬೀಸಿ ಕರೆಯುತ್ತದೆ. ಇದರಲ್ಲಿ ಇತ್ತೀಚಿನ ದಿನದಲ್ಲಿ ಜನಮನ್ನಣೆ ಪಡೆದ ಕಣ್ಮನ ಸೆಳೆಯುವ ಅಮೃತಧಾರೆಯಂತೆ ಹರಿಯುವ ಜಲಪಾತವಾದ ಬಂಗಾರ ಕುಸುಮ ಜಲಪಾತ ಪ್ರವಾಸಿಗರನ್ನು ತನ್ನತ್ತ ಆಕರ್ಷಿಸುತ್ತಿದೆ. ಮಳೆಗಾಲದ ಸಮಯದಲ್ಲಿ ರವಿವಾರ ಹಾಗೂ ಸರ್ಕಾರಿ ರಜೆಯ ಸಮಯದಲ್ಲಿ ರಾಜ್ಯ ಅಷ್ಟೇ ಅಲ್ಲದೆ ದೇಶದ ವಿವಿಧೆಡೆಯಿಂದ ಪ್ರವಾಸಿಗರು ಈ ಸ್ಥಳಕ್ಕೆ ಆಗಮಿಸುತ್ತಾರೆ. ಹಾಲಿನ ನೊರೆಯಂತೆ ಧುಮುಕುವ ಈ ಜಲಪಾತವನ್ನು ಸನಿಹದಿಂದ ವೀಕ್ಷಿಸಬಹುದಾಗಿದೆ. ಜಲಪಾತದ ನೀರು ಹೊಳೆಯಂತೆ ಹರಿಯುವುದರಿಂದ ಹಾಗೂ ನೀರಿನಲ್ಲಿ ಇಳಿಯಲು ಸಾಧ್ಯವಾಗುವುದರಿಂದ ಪ್ರವಾಸಿಗರಿಗೆ ಮುದ ಸಿಗಲಿದ್ದು, ಕುಟುಂಬ ಸಮೇತವಾಗಿ ಆಗಮಿಸಿ ಒಂದು ದಿನದ ಚಾರಣಕ್ಕೆ ಹೇಳಿ ಮಾಡಿಸಿದ ಸ್ಥಳವಾಗಿದೆ. ಈ ಜಲಪಾತ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ ಅರವತ್ತೊಂಬತ್ತರಿಂದ ಸುಮಾರು ನಲವತ್ತೊಂದು ಕಿಲೋಮೀಟರ್ ದೂರದಲ್ಲಿದ್ದು, ಬೆಟ್ಟಗುಡ್ಡಗಳ ನಡುವೆ ಜನಿಸಿ ಪ್ರಪಾತಕ್ಕೆ ಧುಮುಕುವ ದೃಶ್ಯವು ಮನಮೋಹಕವಾಗಿದೆ. ಮಳೆಗಾಲ ಆರಂಭ ಆದ ತಕ್ಷಣ ಬಂಗಾರ ಕುಸುಮ ಜಲಪಾತಕ್ಕೆ ಹೊಸ ಕಳೆಯೇ ಬರಲಾರಂಭಿಸುತ್ತದೆ. ಈ ಸ್ಥಳದಿಂದ ಸುಮಾರು ಒಂಬತ್ತು ಕಿಲೋಮೀಟರ್ ಸಮೀಪವೇ ಪುರಾಣ ಪ್ರಸಿದ್ಧ ಬಂಗಾರಮಕ್ಕಿಯ ವೀರಾಂಜನೇಯ ದೇವಸ್ಥಾನವಿದ್ದು ಹಾಗೂ ಜಲಪಾತವು ಬಂಗಾರದಷ್ಟೇ ಕಾಂತಿಯನ್ನು ಹೊಂದಿದ್ದರಿಂದ ಕೆಲವು ವರ್ಷಗಳ ಹಿಂದೆ ಈ ದೇವಾಲಯದ ಧರ್ಮಾಧಿಕಾರಿಗಳಾದ ಶ್ರೀ ಮಾರುತಿ ಗುರೂಜಿಯವರು ಈ ಜಲಪಾತಕ್ಕೆ ಬಂಗಾರ ಕುಸುಮ ಎಂದು ನಾಮಕರಣ ಮಾಡಿದ್ದರು.
ಅದೇ ಸಂದರ್ಭದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲೇ ನಾಮಫಲಕವನ್ನು ಪಟ್ಟಣದ ನ್ಯೂ ಇಂಗ್ಲಿಷ್ ಶಾಲೆಯ ಎನ್ಸಿಸಿ ವಿದ್ಯಾರ್ಥಿಗಳು ಗಿಡಗಳನ್ನು ನಾಟಿ ಮಾಡಿ ರಾಷ್ಟ್ರೀಯ ಹೆದ್ದಾರಿ ಅರವತ್ತೊಂಬತ್ತರ ಗೇರುಸೊಪ್ಪ ಸಮೀಪ ಬಂಗಾರ ಕುಸುಮ ಜಲಪಾತ ಎಂದು ಬರೆದು ನಾಮಫಲಕವನ್ನು ಅಳವಡಿಸಿದ್ದರು. ಇದರ ಹೊರತಾಗಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಿಂದಾಗಲಿ, ಪ್ರವಾಸೋದ್ಯಮ ಇಲಾಖೆಯಿಂದಾಗಲಿ, ಅರಣ್ಯ ಇಲಾಖೆಯಿಂದ ಸರಿಯಾದ ಮೂಲಭೂತ ಸೌಕರ್ಯ ಒದಗಿಸಿಲ್ಲ. ಬಂಗಾರ ಕುಸುಮ ಜಲಪಾತ ವೀಕ್ಷಿಸಲು ರಾಷ್ಟ್ರೀಯ ಹೆದ್ದಾರಿ ಅರವತ್ತೊಂಬತ್ತರ ಮೂಲಕ ಗೇರುಸೊಪ್ಪಗೆ ಆಗಮಿಸಿ ಜಲಪಾತದವರೆಗೂ ಒಂದು ಕಿಲೋಮೀಟರ್ ನಡೆದುಕೊಂಡು ಹೋದರೆ ಜಲಪಾತವನ್ನು ಕಣ್ತುಂಬಿಸಿಕೊಳ್ಳಬಹುದು. ಈ ಸ್ಥಳ ಪ್ರವಾಸಿಗರನ್ನು ಮುದ ನೀಡುವುದರಲ್ಲಿ ಎರಡು ಮಾತಿಲ್ಲ. ಇನ್ನು ಬಂಗಾರ ಕುಸುಮ ಜಲಪಾತವು ಪ್ರವಾಸೋದ್ಯಮ ಇಲಾಖೆಯ ದಿವ್ಯ ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದು, ಪ್ರವಾಸೋದ್ಯಮ ಇಲಾಖೆಯಿಂದ ಅಭಿವೃದ್ಧಿ ಕಾರ್ಯದ ಜೊತೆ ಸಮರ್ಪಕ ರಸ್ತೆ, ಮೂಲಭೂತ ಸೌಕರ್ಯವನ್ನು ಸೂಕ್ತ ರೀತಿಯಲ್ಲಿ ಕಲ್ಪಿಸಿದಲ್ಲಿ ಆದಾಯವೂ ಬರಲಿದೆ ಹಾಗೂ ದೇಶದ ಪ್ರಮುಖ ಜಲಪಾತಗಳ ಪಟ್ಟಿಯಲ್ಲಿ ಈ ಜಲಪಾತದ ಹೆಸರನ್ನು ಕೂಡ ಕಾಣಬಹುದಾಗಿದೆ. ಈ ಬಗ್ಗೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ವಿಶೇಷ ಮುತುವರ್ಜಿ ವಹಿಸಬೇಕಾಗಿದೆ ಎಂದು ಪ್ರವಾಸಿಗರ ಅಭಿಪ್ರಾಯವಾಗಿದೆ. ಆದರೆ ಇಲ್ಲಿ ಸಮರ್ಪಕ ರಸ್ತೆ ಹಾಗೂ ಪ್ರವಾಸೋದ್ಯಮ ಇಲಾಖೆ ಸೂಕ್ತ ರೀತಿಯ ಮೂಲಭೂತ ಸೌಕರ್ಯ ಒದಗಿಸಿದ್ದೇ ಆದರೆ ಆದಾಯವೂ ಬರಲಿದೆ. ಅಧಿಕಾರಿಗಳು, ಜನಪ್ರತಿನಿಧಿಗಳು ಈ ಬಗ್ಗೆ ವಿಶೇಷ ಮುತುವರ್ಜಿ ವಹಿಸಬೇಕಿದೆ. Nudisiri news desk, Honnavar.